ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಚೆನ್ನಾಗಿದ್ರೆ ಅಂತೆಲ್ಲ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್. ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಆಮ್, ಇವತ್ತು ಟ್ವೆಂಟಿ ಫೈವ್ ಕ್ರಿಸ್ಮಸ್ ದಿನವೇ ವ್ಲಾಗ್ ಮಾಡುವ ಅಂತೇಳಿ ಆ, ಎನಿಸಿದ್ದೆ. ಇವತ್ತು ಊಟ ಎಲ್ಲ ಇನ್ನು ಆಗಬೇಕು ಗೈಸ್. ಪದಾರ್ಥ ಅದೆಲ್ಲ ಆಯಿತು. ನಮಗೆ ಇವತ್ತು ಆ, ಸೇಮಿಗೆ ಮತ್ತು ಚಿಕನ್ ಕರಿ ಅದು ಅಷ್ಟೇ ಮಾಡಿದ್ದು, ಬೇರೆ ಏನು ಮಾಡಲಿಲ್ಲ. ಇಲ್ಲಾಂದರೆ ಫೋರ್ಕ್ ಎಲ್ಲ ಮಾಡ್ತಾ ಇದ್ವಿ ನಾವು. ಈ ಸಲ ಏನು ಮಾಡಲಿಲ್ಲ ಗೈಸ್. ನಾಳೆಯಿಂದ ಫುಲ್ಲು ಫಂಕ್ಷನೇ ಇದೆ ಕಂಟಿನ್ಯೂ ಆಗಿ ಹೋಗಲಿಕ್ಕೆ. ಅದಕ್ಕೋಸ್ಕರ ನಾವು ಎಂತ ಮಾಡಲಿಲ್ಲ, ಅಷ್ಟೇ ಚಿಕನ್ ಕರಿ ಮತ್ತು ಸೇಮಿಗೆ ಮಾತ್ರ ಮಾಡಿದ್ದು, ಮತ್ತು ಸ್ವಲ್ಪ ಅನ್ನ. ಹ್ಮ್, ಹಾಗೆ ಇನ್ನು ಫಂಕ್ಷನ್ಗಳೆಲ್ಲ ಸ್ಟಾರ್ಟ್ ಗೈಸ್. ಬ ಇವತ್ತಿದೊಂದು ರೆಸ್ಟ್, ಮತ್ತು ನಾಳೆಯಿಂದ ಕಂಟಿನ್ಯೂ ಕಂಟಿನ್ಯೂ ಆಗಿ ನನಗೆ ತರ್ಟಿ ತನಕ ಫಂಕ್ಷನ್ ಇದೆ, ಮುಂದೆ ಹಿಂದೆ ಮುಂದೆ ಹಿಂದೆ ಹೋಗಿ ಬರಲಿಕ್ಕೆ. ಕೆಲಸ ಎಲ್ಲ ಬೇಗ ಮಾಡಿ ಮುಗಿಸಿದ್ದು ಗೈಸ್, ಬೇಗ ಬೇಗ ಮಾಡಿದ್ದು. ಮತ್ತು ಲೇಟ್ ಆದರೆ ವ್ಲಾಗ್ ಮಾಡಲಿಕ್ಕೆ ಉಂಟಂತ ಎನಿಸ್ ಎನಿಸಿಯೇ ಬೇಗ ಆ, ಇವತ್ತು ಎಲ್ಲ ಕೆಲಸ ಎಲ್ಲ ಮುಗಿಸಿದ್ದು. ಮತ್ತು ಮತ್ತು ಸ್ವಲ್ಪ ಗೇಮ್ ಎಲ್ಲ ಆಟ ಆಡುವ, ಹೌಸಿ ಹೌಸಿ ಅಂತ ಎಲ್ಲರೂ ಇದ್ದಾರಲ್ಲ ಅಂತ ಹೇಳಿಕೊಂಡು ಆ, ಅದೆಲ್ಲ ಯೋಚಿಸಿದ್ದೇವೆ ನಾವು. ನೋಡುವ ಸಂಜೆ ಹೊತ್ತಿಗೆ ಎಂತ ಆಗ್ತದೆ ಅಂತ. ಸಂಜೆ ವ್ಲಾಗ್ ನಾಳೆ ಇದಕ್ಕೆ ನಾನು ಆ್ಯಡ್ ಮಾಡ್ತೇನೆ. ಟೂ ಡೇಸ್ ಆಯಿತು ನಾನು ವ್ಲಾಗ್ ಮಾಡಿದೆ, ನಾನು ಸ್ವಲ್ಪ ಬ್ಯುಸಿ ಇದ್ದೆ. ಮತ್ತು ಕ್ರಿಸ್ಮಸ್ ದಿನವೇ ವ್ಲಾಗ್ ಮಾಡುವ ಅಂತ ಎನಿಸಿ ಇವತ್ತು ವ್ಲಾಗ್ ಮಾಡ್ತಾ ಇದ್ದೇನೆ.
ನೋಡಿ ಗೈಸ್, ಇದು ಚಿಕನ್ ಕರಿ ಮತ್ತು ಇದು ಸೇಮಿಗೆ. ತುಂಬ ಏನು ಮಾಡಲಿಲ್ಲ ನಾನು, ಸ್ವಲ್ಪ ಮಾಡಿದ್ದು. ಮತ್ತು ಇದು ಚಿಕನ್ ಬಿರಿಯಾನಿ, ಇದು ಕುಸ್ವಾರ ಅಂತ, ಇದು ನಮಗೆ ಇವತ್ತು ಮೇನ್. ನಮ್ಮ ಬಿಲ್ಲ ನೋಡಿ ಗೈಸ್, ಯಾವುದರಲ್ಲಿ ಮಲಗಿದ ಅಲ್ಲಿ ನೋಡಿ. ಇದು ಚಿಕ್ಕವಳು, ಅವತ್ತು ಮರಿ ಇಟ್ಟದ್ದು ಒಂದು ಉಳಿದಿತ್ತು.
ನಿನ್ನೆ ಹೊರಡುವಾಗ ಚರ್ಚಿಗೆ ಹೋಗುವಾಗ ವ್ಲಾಗ್ ಮಾಡಬೇಕಂತ ಅನಿಸಿದೆ ಗೈಸ್, ಬಟ್ ಆಗಲೇ ಇಲ್ಲ. ಗಡಿಬಿಡಿ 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 ಆಯಿತು. ಸೊ ಯಾವ ಡ್ರೆಸ್ ವೇರ್ ಮಾಡಿದ ಅಂತೇಳಿ ನಾನು ನಿಮಗೆ ಈ ಫೋಟೋಸ್ ಹಾಕ್ತೇನೆ ನೋಡಿ.
ನೋಡಿದ್ರಲ್ಲ ಗೈಸ್, ಸಾರಿಯನ್ನು ವೇರ್ ಮಾಡಿದ್ದೆ. ಇದು ಚರ್ಚಲ್ಲಿ ನಿನ್ನೆ ಪೂಜೆ ಎಲ್ಲ ಆದ ನಂತರ ನಮಗೆ ಫಂಕ್ಷನ್ ಇತ್ತು. ಹಾಗೆ ಡ್ಯಾನ್ಸ್ ಸ್ಕಿಟ್ ಎಲ್ಲ ಇತ್ತು ಗೈಸ್. ಹಾಗೆ ಸ್ವಲ್ಪ ಡ್ಯಾನ್ಸ್ ನೋಡಿ ಸ್ವಲ್ಪ ಸ್ಕಿಟ್ ನೋಡಿ ಬಂದ್ವಿ. ಮತ್ತು ಚಳಿಗೆ ಆಗಲೇ ಇಲ್ಲ, ಮತ್ತು ನಮಗೆ ಗಾಡಿ ಬಂತು ಹೋಗಲಿಕ್ಕೆ, ಹಾಗೆ ನಾವು ಮತ್ತೆ ರಿಟರ್ನ್ ಬಂದ್ವಿ.
ನೋಡಿ ಗೈಸ್, ಒಂದು ರೌಂಡು ಹೋಗಿ ಬರುವ ಅಂತ ಹೇಳಿ ತೋಟದ ಕಡೆ ಹೊರಟಿದ್ದೇವೆ. ಪ್ರವೀಣ್ ಅಣ್ಣನವರು ತೋಟಕ್ಕೆಲ್ಲ ನೀರು ಬಿಡ್ತಾ ಇದ್ದಾರೆ ನೋಡಿ.
ಅಲ್ಲಿ ಪೈಪು ನೋಡಿ, ಪೈಪ್ ಹೊಡೆದು ನೀರು ಬರ್ತಾ ಉಂಟು ಹೊರಗಡೆ. ನೋಡಿ, ನಮ್ಮ ನಾಯಿಗೆ ಭಾರಿ ಖುಷಿ ಆಗುದು ಡಿಂಕುಗೆ ಮತ್ತು ಚಾರ್ಲಿಗೆ ಈ ರೀತಿ ನೀರು ಸಿಕ್ಕಿದ್ರೆ. ಅವರು ನೀರಿನಲ್ಲಿ ಆಟ ಆಡ್ತಾ ಇರ್ತಾರೆ. ನೋಡಿ, ಇವಾಗ ನನ್ನಕ್ಕಿಂತ ಹೆದ್ ಎದುರು ಹೊರಟಿದ್ದಾರೆ ಇಬ್ಬರು ಕೂಡ. ಒಂದು ಹಕ್ಕಿ ಕಾಣ್ಲಿಕ್ಕಿಲ್ಲ ಗೈಸ್, ಒಂದು ಇದು ಕಾಣ್ಲಿಕ್ಕಿಲ್ಲ. ಓಡಿಸ್ಕೊಂಡು ಹೋಗುದು. ಅಲ್ಲಿ ಒಂದು ನವಿಲು ಕಾಣ್ತದೆ ನೋಡಿ, ಅದನ್ನು ಈಗ ಓಡಿಸ್ಲಿಕ್ಕೆ ಟ್ರೈ ಮಾಡ್ತಾರೆ ನೋಡಿ. ನೋಡಿ, ಓಡಿದ್ರೆ ಯಾರು ಫಸ್ಟ್ ಯಾವ ಕಡೆಯಿಂದ ಅಂತೇಳಿ ನೋಡಿದವರು. ನೋಡಿ, ಅಲ್ಲಿ ತಲುಪಿದ್ರು. ಓಡಿಸಿಕೊಂಡು ಕೊಂಡೋದ್ರೆ ಗೈಸ್.
ಒಂದು ರೌಂಡು ತೋಟದ ಕಡೆ ಹೋಗಿ ಬರುವ ಅಂತೇಳಿ ಬಂದ್ವಿ. ಸ್ವೀಡಲ್ ಇದ್ಲು ತೋಟದಲ್ಲಿ, ಸೊ ಅವರಿಗೆ ನೀರು ಬಿಡ್ತಾ ಇದ್ರು. ಸೊ ಹಾಗೆ ಒಂದು ರೌಂಡು ಹೋಗಿ ಬರುವ ಅಂತೇಳಿ ಬಂದ್ವಿ. ನೋಡಿ, ಪೈಪಲ್ಲಿ ನೀರು ಬಿಡುದು, ಯಾಕಂದರೆ ಅಲ್ಲಿ ನೀರು ಹೋಗುವ ಜಾಗದಲ್ಲಿ ಗೈಸ್ ಹುಲ್ಲೆಲ್ಲ ತುಂಬ ಇದೆ, ಹೋಗಲಿಕ್ಕೆ ಜಾಗ ಇಲ್ಲ, ಅದು ಹುಲ್ಲೆಲ್ಲ ತೆಗೆದಾಕಬೇಕು. ಹಾಗಾಗಿ ಈಗ ಪೈಪಲ್ಲಿ ಬಿಡುದು. ತುಂಬ ಖುಷಿಯಾಗುತ್ತೆ. ಮೊದಲೆಲ್ಲ ಇದೇ ರೀತಿಯಲ್ಲಿ ಇತ್ತು ನೀರು ಬಿಡಲಿಕ್ಕೆಲ್ಲ. ಸಂಜೆ ಸೀನರಿ ನೋಡಿ, ಗಂಟೆ ಐದುವರೆ ಆಗ್ತಾ ಬಂದಿದೆ. ಇದು ನಮ್ಮಲ್ಲಿನ ಈವ್ನಿಂಗ್ ಸೀನರಿ. ಹಕ್ಕಿಗಳೆಲ್ಲ ಯಾವ ರೀತಿ ಹಾರಾಡಿ ಹೋಗ್ತವೆ ನೋಡಿ. ದನಗಳ ನೋಡಿ ಪ್ರವೀಣಣ್ಣನವರದ್ದು.